ಹೇಳಿ ಸರ್, ಈ ಸ್ಥಳಕ್ಕೆ ಬಂದಿದ್ದೀರಿ, ಇಷ್ಟೆಲ್ಲ ಒಂದಷ್ಟು ಡೆವಲಪ್ಮೆಂಟ್ಗಳು ನಡೀತಾ ಇದೆ, ನೋಡ್ತಾ ಇದ್ದೀರಿ, ಏನು ಅನಿಸುತ್ತೆ ಅನ್ನುವಂಥದ್ದು?
ಇಲ್ಲ, ನಾವು ಇಲ್ಲಿಗೆ ಕನಿಷ್ಠ 30 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಮದು ಊರು ಸಿರ್ಸಿ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ವಾನಳ್ಳಿ. ನನ್ನ ಹೆಸರು ನಾರಾಯಣ ಹೆಗಡೆ ಅಂತ. ಈಗ ಆ ಸ್ಥಳದಲ್ಲಿ ಏನಾಗಿದೆಯೋ ಬಿಟ್ಟಿದೆಯೋ ಅದು ನೆಕ್ಸ್ಟ್ ಬೇರೆ ವ್ಯವಹಾರ. ಆದರೆ ದೇವರಲ್ಲಿ ಸಂಪೂರ್ಣ ಶಕ್ತಿ ಇದೆ. ನಾವು ದೇವರನ್ನೇ ನಂಬಿ ಬರುವುದು. ಯಾವುದೇ ಕಾರಣಕ್ಕೆ ದೇವರಿಗೆ ನಾನು ಭಕ್ತರಲ್ಲಿ ಬೇಡ್ಕೊಳ್ಳೋದಿದೆ, ಯಾವುದೇ ಕಾರಣ ಬಗ್ಗೆ ದೇವರ ಬಗ್ಗೆ ಯಾವುದೇ ಥರ ಸಂಶಯ ಇದನ್ನು ವ್ಯಕ್ತಪಡಿಸಬೇಡಿ. ಇಲ್ಲಿ ಜನಮಾನಸದಲ್ಲಿ ಏನೋ ನಡೆದಿರ್ಬೋದು, ಇಲ್ಲ 100ಕ್ಕೆ 100 ನಡಿಲಿಕ್ಕಿಲ್ಲ. ಯಾಕೆಂದರೆ ನಾವು 30 ವರ್ಷದಿಂದ ಬಂದಿರೋ ಪ್ರಕಾರ ಯಾವ ಕಾರಣದಲ್ಲೂ ಈ ಥರ ಆಗಿಲ್ಲ. ಮತ್ತು ಇಡೀ ನನ್ನ ಒಂದು ಅನಿಸಿಕೆ, ನಾನು ದೇಶದ ಹಲವಾರು ಭಾಗಗಳಲ್ಲಿ ಓಡಾಡಿದ್ದೀನಿ. ಇಷ್ಟು ಒಳ್ಳೆ ಕ್ಷೇತ್ರ, ಇಷ್ಟು ಒಳ್ಳೆ ನಂಬಿಕೆ, ಇಷ್ಟು ಸ್ವಚ್ಛತೆ, ಇಷ್ಟು ಒಳ್ಳೆ ಕ್ಷೇತ್ರ ಎಲ್ಲೂ ಇಲ್ಲ. ನೀವು karnataka ದಲ್ಲಿ ಎಲ್ಲೂ ಓಡಾಡ್ಬೋದು, ಹೊರಗಡೆನೂ ಓಡಾಡ್ಬೋದು. ಆದರೆ ಇದು ಒಂದು ಏನೋ ಪಿತೂರಿ ಇರಬಹುದು ಅಂತ ನಮ್ಮ ಅನಿಸಿಕೆ. ಇದು ಒಂದು ನಮ್ಮ ಹಿಂದೂ ಸಂಘಟನೆ ಮೇಲೆ ಟೋಟಲಿ ಒಳ್ಳೆ ಭಾವನೆಗಳಿಗೆ ಧಕ್ಕೆ ಬರುವಂಥದ್ದಾಗೋದು. ನಾನು ಭಕ್ತರಲ್ಲಿ ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೇನೆ, ಯಾವುದೇ ಕಾರಣಕ್ಕೂ ಭಕ್ತರು ಇದ್ರ ಬಗ್ಗೆ ಯಾವುದೇ ಥರ ನಿರಾಶರಾಗಬೇಡಿ. ದೇವರಲ್ಲಿ ಶಕ್ತಿ ಇದೆ. ತಾವು ತಮ್ಮ ಸೇವೆ ಎಲ್ಲದನ್ನು ಮುದ್ದಾಂ ಮಾಡಿ. ಇಲ್ಲಿ ನಡೆಯುವಂಥ ರಾಜಕಾರಣ ಅಥವಾ ಬೇರೆ ಇದೇ ಬೇರೆ, ಭಕ್ತರು ನಾವು ಬೇಡ್ಕೊಳ್ಳೋದು ನಮ್ಮಿದೇ ಬೇರೆ. ದಯವಿಟ್ಟು ಎಲ್ಲ ಭಕ್ತರು ಬನ್ನಿ ಹೇಳಿ ನನ್ನ ಒಂದು ಸವಿನಯ ಪ್ರಾರ್ಥನೆ.
ಅಂದರೆ ಆ ವ್ಯಕ್ತಿ ಏನು ಅನಾಮಿಕ ವ್ಯಕ್ತಿ ಆರೋಪವನ್ನು ಮಾಡ್ತಿದ್ದಾನಲ್ಲ, ಅದು ಸುಳ್ಳು ಅಂತ ಹೇಳ್ತಿದ್ದಾರೆ.
ಸುಳ್ಳು ಇರಬಹುದು ಅಂತ. ಯಾಕೆ ಕೇಳಿದ್ರೆ ಇದು ಈ ಥರ ಆರೋಪಗಳಿಗೆ ಈಗಾಗಲೇ ನೀವು ನಾ ಎಲ್ಲ ಮಾಧ್ಯಮಗಳಲ್ಲೂ ನೋಡಿದ್ದೇನೆ, 11, 13, 12 ಪಾಯಿಂಟ್ಸ್ಗಳನ್ನು ನೋಡಿದಿರಿ. ಕೇವಲ ಒಂದು ಪಾಯಿಂಟ್ಸಲ್ಲಿ ಏನೋ ಸಿಕ್ಕಿದೆ. ಅವನ ಎಕ್ಸಾಕ್ಟಾಗಿ ಪಾಯಿಂಟಲ್ಲಿ ಹೇಳಬೇಕಾದ್ರೆ ಸಿಗಬೇಕಿತ್ತಲ್ಲ. ಈಗ 9 ಪಾಯಿಂಟ್ಗಳು ನಾನು ನೋಡಿರೋ ಮಾಧ್ಯಮ news ಗಳ ಪ್ರಕಾರ 9 ಪಾಯಿಂಟ್ಗಳು ಯಾವುದೂ ಏನೂ ಇಲ್ಲ, ಒಂದು ಪಾಯಿಂಟಲ್ಲಿ ಏನೋ ಸಿಕ್ಕಿದೆ ಅಂತಾರೆ. ಎಕ್ಸಾಕ್ಟ್ ಆ ಮನುಷ್ಯ ಅದನ್ನು ಮಹಜರು ಮಾಡಿ ಹೇಳಬೇಕಾದ್ರೆ ಆ ಪಾಯಿಂಟಲ್ಲಿ ಸಿಗಬೇಕಿತ್ತು ಅಂತ ನನ್ನ ಅನಿಸಿಕೆ. ಇದರಲ್ಲಿ ಹುರುಳಿರ್ಲಿಕ್ಕಿಲ್ಲ, ಸತ್ಯಕ್ಕೆ ದೂರವಾಗಿರುವಂಥ ಆರೋಪ ಇರಬಹುದು.
ಏನಕ್ಕೆ ನೀವೇ ಹೇಳಿದ್ರಿ ಸಂಚನ್ನ ಮಾಡಿರ್ತಾರೆ ಪಿತೂರಿಯನ್ನು, ಏನಕ್ಕೆ ಮಾಡಿರ್ಬೋದು?
ಅಲ್ಲ, ಯಾಕೆ ಕೇಳಿದ್ರೆ ಈಗ ನಡೆಯುವಂಥ ವಿಚಾರಗಳು ಹಿಂದೂ ಸಂಘಟನೆಗಳ ಮೇಲೆ, ಧರ್ಮ ಕ್ಷೇತ್ರಗಳ ಮೇಲೆ, ಇದು ಒಳವಂಥದ್ದಲ್ಲ, ಎಲ್ಲ ಕ್ಷೇತ್ರಗಳ ಮೇಲೂ ಹೆಚ್ಚಿಗೆ ನಡೀತಾ ಇದೆ. ಯಾಕೆ ಈ ಥರ ಆಗ್ತಾ ಇದೆ? ಒಂಥರ ಜಾತಿ ರಾಜಕಾರಣನೋ ಅಥವಾ ಎಂಥ ಕೋಮು ಸಂಕೇತನೋ ಯಾವುದೋ ಗೊತ್ತಾಗ್ತಾ ಇಲ್ಲ. ಆದರೆ ಎಲ್ಲ ಕ್ಷೇತ್ರಗಳಲ್ಲೂ ಈ ಧರ್ಮ ಜಾಗೃತಿ ಮಾಡುವಂಥ ಕ್ಷೇತ್ರಗಳ ಮೇಲೆ ಆರೋಪಗಳು ಹೆಚ್ಚಿಗೆ ಬರ್ತಾ ಇದೆ. ಟೋಟಲಿ ನೀವು ಭಾರತದಲ್ಲಿ ನೋಡಿ, ಹಿಂದೂ ಧರ್ಮದ ಮೇಲೆ ಧರ್ಮ ಜಾಗೃತಿ ಬಗ್ಗೆ ಸ್ವಲ್ಪ ಆರೋಪಗಳು ಬರ್ತಾ ಇದೆ. ಆರೋಪಗಳು ಎಲ್ಲೂ 100ಕ್ಕೆ 99ರಷ್ಟು ಯಾವುದು ಸಾಬೀತಾಗಿಲ್ಲ, ಒಂದೆರಡು ಸಾಬೀತಾಗಿರ್ಬೋದು.
ಅಂದರೆ ನಿಮ್ಮ ನಾಲೆಡ್ಜ್ ಪ್ರಕಾರ ಇಲ್ಲಿ ಆ ರೀತಿಯ ಯಾವುದೇ ರೀತಿಯ ಘಟನೆಗಳು ನಡೆದಿಲ್ಲ.
99% ನಡೆದಿರ್ಲಿಕ್ಕಿಲ್ಲ. ಯಾಕೆ ಕೇಳಿದ್ರೆ ಇಲ್ಲಿಯ ಎಲ್ಲ ಸ್ಥಳಗಳು ತಾವೇ ನೋಡಿದಿರಿ, ತಾವೇ ನಮ್ಗಿಂತ ಹೆಚ್ಚು ಮಾಧ್ಯಮದವರು, ನೀವು ಪ್ರೆಸ್ನವರು ನೀವೇ ಇದ್ದೀರಿ. ನಿಮಗೆ ಪ್ರತಿಯೊಂದು ಮಾಹಿತಿಗಿಂತ ನಮ್ಗಿಂತ ಹೆಚ್ಚಿಗೆ ನಿಮ್ಮ ಹತ್ರ ಇರ್ತದೆ. ಈಗ ಇನ್ನೇನೋ ಒಂದು 2-3 ಇರಬೇಕು ಮೋಸ್ಟ್ಲಿ ಇದು ಮಾಡೋದು, ಅಲ್ಲೂ ಮೋಸ್ಟ್ಲಿ ಏನೂ ಸಿಗ್ಲಿಕ್ಕಿಲ್ಲ ಅಂತ ಇದು.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.